ಅಲ್ಲ, ಮೈನ್ ಪ್ರೋಗ್ರಾಮ್ ಯಾವಾಗಲೂ ಮಿಸ್ಸೇ ಈ ಪರ್ಸನ್. ಯಾಕಂತ ಹೇಳಿದರೆ ನನ್ನ ಮಗಳು ಒಂದು ಪ್ರೋಗ್ರಾಮ್ಗೆ ಸಿಗ್ತಾರೆ, ಯಾಕೆಂದರೆ ಅವಳದು ಮಾರ್ಚ್ ಮಾರ್ಚಲ್ಲಿ ಅವ್ರು ಎಲ್ಲೂ ಹೋಗಾಗಿಲ್ಲ, ಅವ್ರದ್ದು ತಿರುಗಾಟ ಸ್ಟಾರ್ಟ್ ಇರುತ್ತೆ. ಹಾಗಾಗಿ ಮತ್ತೆ ನನ್ನ ಮಗನು ಸೆಪ್ಟೆಂಬರ್, ನಂದು ಅಕ್ಟೋಬರ್. ಆಲ್ಮೋಸ್ಟ್ ಈ ಟೈಮಲ್ಲಿ ಅವರು ಇರೋದೇ ಇಲ್ಲ, ಯಾಕೆಂದರೆ ತಿರುಗಾಟಕ್ಕೆ ರಜೆ ಇರುತ್ತೆ, ಬೇರೆ ಕಡೆ ಹೋಗ್ತಾರೆ. ಅವ್ರದ್ದು ಬರ್ಡೇನೂ ಸಿಗೋದು ತುಂಬ ಅಪರೂಪ. ಕೊರೋನಾ ಬಂದು ಒಂದು ಹೆಲ್ಪ್ ಮಾಡಿತ್ತು, ಒಂದು ಟೂ ಇಯರ್ಸಲ್ಲಿ ನಮ್ಮದು ಬರ್ಡೇ ಎಲ್ಲ ಸಿಗ್ತಿತ್ತು, ನನ್ನ ಮಗಂದು ಆಗಲಿ ನಂದಾಗಲಿ. ಅದ್ರಲ್ಲಿ ನನ್ನ ಮಗಳು ಒಬ್ಬಳು ಲಕ್ಕಿ, ಯಾಕೆಂದರೆ ಮಾರ್ಚಲ್ಲಿ ಬಂದ ತಕ್ಷಣ ಅವಳೊಂದು ಲಕ್ಕಿ ಆಗಿದ್ದಾಳೆ.
ಕಂಪ್ಲೇಂಟ್ ಉಂಟು ನಿಮ್ಮ ಮೇಲೆ, ನಿಮ್ಮ ಮೇಲೆ ಕಂಪ್ಲೇಂಟ್ ಉಂಟು.
ನನ್ನ ಹೆಂಡತಿಯ ಡೆಲಿವರಿ ಡೆಲಿವರಿ ಆಯಿತು ಒಂಬತ್ತು ಕಾಲ ಏನೋ, ಒಂಬತ್ತು ಕಾಲಕ್ಕೆ ರಾತ್ರಿ. ನನ್ನ ಮಗುವಿನ ಮುಖ ನೋಡಿ ನನ್ನ ಹೆಂಡತಿಯನ್ನು ತಲೆನೆ ಒರೆಸಿ ನನ್ನಲ್ಲಿಂದ ಎದ್ದು ಹೋದ್ದಿ.